ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವರು ಸಾಕಷ್ಟು ವಿದ್ಯೆಗಳು ಅವರಲ್ಲಿ ಇದ್ದಾವೆ, ಒಂದೊಂದಾಗಿ ಅವರು ಓಪನ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈಗ ಒಂದು ಸ್ಪೆಷಲ್ ಎಪಿಸೋಡು, ಒಂದು ಕಿಟ್ ತಂದಿದ್ದಾರೆ. ಅದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಯಾವುದೋ ಹಳೇ ಪೂರ್ವಿಕರ ಕಾಲದಲ್ಲಿ ಒಂದು ಪೆಟ್ಟಿಗೆ, ಅದರಲ್ಲಿ ಏನೋ ಒಂದಷ್ಟು ನಿಧಿ ಇಡುವಂಥ ಒಂದು ಬಾಕ್ಸ್ ಅನ್ನೋ ಥರ ಕಾಣಿಸುತ್ತೆ. ಬಟ್ ಸ್ಮಾಲ್ ಸೈಜು, ತುಂಬ ಲಕ್ಷಣವಾಗಿದೆ. ಸೊ ಈ ಕಿಟ್ ಯಾವುದು, ಇದರಲ್ಲಿ ಒಂದು ಪವರ್ ಇದೆ. ಸೊ ramesh sharma ಅವರು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಸೊ ಡೈರೆಕ್ಟ್ ನಮ್ಮ ವೀಕ್ಷಕರಿಗೆ ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ, ಮಾತಾಡಿ.
Okay sir, thank you sir. ನೋಡಿ ಸರ್, ಇದು ಬಂದ್ಬಿಟ್ಟು ವಾಸ್ತು ಕಿಟ್ ಅಂತ ನಾವು ಒಂದು ರೆಡಿ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ನಮ್ಮ ಹತ್ರ ಹೆಂಗೆ ಈ ವಿದ್ಯೆ ಬಂತು ಅಂತಂದರೆ, ನಮ್ಮ ಹತ್ರ ಒಂದು ಎಂಟುನೂರು ವರ್ಷಗಳ ಹಿಂದ್ಗಡೆ ಅದು ತಾಳೆಗರಿ ಇದೆ, ಎಂಟುನೂರು ವರ್ಷದ್ದೊಂದು, ನಾನ್ನೂರು ವರ್ಷದ್ದೊಂದು. ಅದರಲ್ಲಿ ನಾವು ಏನು ಮಾಡಿದ್ದೀವಿ ಅಂದರೆ, ಈಗ ಪ್ರತಿಯೊಬ್ಬರೂ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ದೋಷ, ವಾಸ್ತು ದೋಷ, ತುಂಬ ಸಮಸ್ಯೆಗಳಿಗೆ ಸಿಕ್ಕಾಕ್ಕೊಂಡಿದ್ದಾರೆ. ಅದರಿಂದ ಇವತ್ತರೆಗೂ ನನಗೆ ಗೊತ್ತಿರೋ ಪ್ರಕಾರ ಯಾರೂ ಈ ಈ ಇಷ್ಟು ದೊಡ್ಡ ಕೆಲಸ ಮಾಡಿಲ್ಲ ಅಂದ್ಕೊಂಡಿದ್ದೀನಿ ನಾನು ನೋಡಿದ ಪ್ರಕಾರ. ಈ ವಾಸ್ತು ಕಿಟ್ಟಲ್ಲಿ ಬಂದ್ಬಿಟ್ಟು ನಾವು ಐವತ್ನಾಲ್ಕು ಐಟಮ್ಸ್ನ ರೆಡಿ ಮಾಡಿ, ನ್ಯಾಚುರಲ್ ಆಗಿ ಐವತ್ನಾಲ್ಕು ಐಟಮ್ನ ರೆಡಿ ಮಾಡಿ ಒಂದು ವಾಸ್ತು ಕಿಟ್ನ ತುಂಬ ಪವರ್ಫುಲ್ಲಾಗಿ ರೆಡಿ ಮಾಡಿಕೊಟ್ಟಿದ್ದೀವಿ.
ಓಕೆ.
ಇದು ತುಂಬ ಪವರ್ಫುಲ್ಲು. ಇದನ್ನು ಅದು ಒಂದು ಯಾರೇ ಆಗಿರಲಿ, ಎಷ್ಟೇ ಕಡು ಬಡತನ ಇರಲಿ, ಯಾರೇ ಆಗಿರಲಿ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಇದು. ಇವತ್ತವರೆಗೂ ನಮ್ಮ ಪ್ರಪಂಚದಲ್ಲಿ ತುಂಬ ಜನ ವಾಸ್ತು ಕಿಟ್ಗಳನ್ನ ತಂದಿದ್ದಾರೆ, ತುಂಬ ಜನ ಮಾರ್ಕೆಟಿಂಗ್ ಮಾಡಿದ್ದಾರೆ. ನಾವು ನೋಡಿದ್ದೀವಿ. ಒಂದು ಒಂದಾನೊಂದು ಕಾಲದಲ್ಲಿ ನಾನು ಕೂಡ ಒಂದು ವಾಸ್ತು ಕಿಟ್ ಇಸ್ಕೊಂಡಿದ್ದೀನಿ.
ಹ್ಞೂ
ಬೇರೆ ಯಾರ ಹತ್ರ ಅಲ್ಲ, ಚಂದ್ರಶೇಖರ್ ಗುರೂಜಿ ಹತ್ರನೇ ಇಸ್ಕೊಂಡಿದ್ದೀನಿ. ಇವತ್ತವರೆಗೂ ನಾವು ಬಾಕ್ಸ್ನ ಓಪನು ಮಾಡಲಿಲ್ಲ. ಅದರಿಂದ ನನಗೆ ಒಂದು ರೂಪಾಯಿ ಎಲ್ಪೂ ಆಗಲಿಲ್ಲ.
ಹ್ಞೂ
ಆಗಿನ ಕಾಲಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಡಿರೋರು ಇದ್ದಾರೆ. ಬಟ್ ಇರಲಿ, ಅದು ಬೇರೆ, ನಾವು ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡೋದು ಬೇಡ. ಅದರಿಂದ ಈಗ ನಾನೇನು ಮಾಡಿದ್ದೀನಿ ಅಂದರೆ, ನಮ್ಮಲ್ಲಿರೋ ವಿದ್ಯೆಗೆ, ನನ್ನಲ್ಲಿರೋ ಜ್ಞಾನಕ್ಕೆ ಇದು ತುಂಬ ಪವರ್ಫುಲ್ಲಾಗಿ ಮಾಡಿದ್ದೀನಿ ಸರ್. ಈ ವಾಸ್ತು ಕಿಟ್ಟು ಪ್ರತಿಯೊಬ್ಬರಿಗೂ ಇದೇ ಬಾಕ್ಸೇ ಕಳಿಸ್ಕೊಡ್ತೀವಿ.
ಓಕೆ.
ಪ್ರತಿಯೊಬ್ಬರಿಗೂ ಇದೇ ಬಾಕ್ಸ್, ಯಾರು ಕೇಳಿದ್ರು ಇದೇ ಬಾಕ್ಸ್ ಕಳಿಸ್ಕೊಡ್ತೀವಿ. ಮತ್ತು ಇದು ತುಂಬ ಚೆನ್ನಾಗಿದೆ, ಹಳೆಯ ಕಾಲದ ಪೆಟ್ಟಿಗೆ ಥರ ನಾವು ವಾಸ್ತು ಪ್ರಕಾರವಾಗಿ. ಮತ್ತು ಇದನ್ನು ಇದನ್ನು ನೋಡಿ, ಈ ಥರ ಲಾಕ್ ಇರುತ್ತೆ. ಬಟ್ ಪದೇ ಪದೇ ಯಾರು ತೊಗೊಂಡ್ರು ಓಪನ್ ಮಾಡಬಾರ್ದು, ಇದು ಈ ಥರ ಇರುತ್ತೆ. ಆಮೇಲೆ ಇಲ್ಲಿ ಇಲ್ಲಿ ರೆಡ್ ಇರುತ್ತೆ ನೋಡಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಅವ್ರಿಗೆ ಇಷ್ಟವಾದ ದೇವರು, ಯಾರೇ ನಮ್ಮ ವೀಕ್ಷಕರು ಇದನ್ನು ತೊಗೊಂಡ್ರೆ ಅವ್ರಿಗೆ ಇಷ್ಟವಾದ ದೇವರು ಇಲ್ಲ ಮನೆ ದೇವ್ರನ್ನ ಇಲ್ಲೊಂದು ಫೋಟೋ ಹಚ್ಕೋಬೇಕು, ಅಂದರೆ ಮೆತ್ತಿಸ್ಬೇಕು ಗಮ್ ಗಿಮ್ ಹಾಕಿ.
ಹ್ಞೂ ಹ್ಞೂ ಅಂದರೆ ಓಪನ್ ಮಾಡಿದ ತಕ್ಷಣ ದೇವರು ಕಾಣಿಸ್ತಾರೆ.
ಓಪನ್ ಮಾಡಿದ ತಕ್ಷಣ ದೇವ್ರು ಕಾಣಬೇಕು, ಆ ಥರ. ಓಕೆ, ಅದಾದಮೇಲೆ ಇದರಲ್ಲಿ ಏನು ರೆಮಿಡೀಸ್ ಇಟ್ಟಿದ್ದೀವಿ ಅಂತ ಅಂದರೆ, ಟೋಟಲ್ ಐವತ್ನಾಲ್ಕು ಐಟಮ್ನ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಪ್ರತಿಯೊಂದು ನಾನೀಗ ರಿವೀಲ್ ಮಾಡಿ ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ನಮ್ಮ ವೀಕ್ಷಕರಿಗೆ ಮನೆಯಲ್ಲಿ ಮೇಯ್ನಾಗಿ ವಾಸ್ತು ದೋಷ, ಇದು ವಾಸ್ತು ಕಿಟ್ ಅಂತಲೇ ಇದ್ರ ಹೆಸರು ನಾವು ಇಟ್ಟಿರೋದು. ಮನೆಯಲ್ಲಿ ಮೇಯ್ನು ವಾಸ್ತು ದೋಷಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ. ಆಮೇಲೆ ಹಣಕಾಸಿನ ಅಭಿವೃದ್ಧಿ, ಆಮೇಲೆ ಮನೆಯಲ್ಲಿ ಯಾರಿಗೆ ಆರೋಗ್ಯ ಸಮಸ್ಯೆಗಳಿರಲಿ, ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ, ಕಿರಿಕಿರಿ, ಮಾನಸಿಕ ಹಿಂಸೆ, ಅಣ್ಣ ತಂಗಿ ಅಕ್ಕ ತಂಗಿ ಜಗಳಗಳು, ಸಂಬಂಧಗಳು ಸರಿ ಇಲ್ದಿರ ಇರೋದು, ಎಲ್ಲ ಥರದಕ್ಕೂ ಇದು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡುತ್ತೆ.
ವೆರಿ ಸಿಂಪಲ್. ಇದನ್ನು ತೊಗೊಂಡ್ಬಿಟ್ಟು ದೇವ್ರ ಮನೇಲಿಟ್ಟು ಡೈಲಿ ಅದಕ್ಕೆ ಧೂಪ ತೋರಿಸಿದ್ರೆ ಸಾಕು.
ಓಕೆ
ಧೂಪ ತೋರಿಸಿ ಒಂದು ಊದ್ಕಡ್ಡಿ ಬೆಳಗಿದ್ರೆ ಸಾಕು, ಇನ್ನೇನಿಲ್ಲ. ಮತ್ತು ಏನು ಪದೇ ಪದೇ ಓಪನ್ ಮಾಡೋದೇನು ಬೇಕಾಗಿಲ್ಲ. ಒಂದು ಸತಿ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಇದಕ್ಕೆ ಲಾಕ್ ಸಿಸ್ಟಮ್ ಬೇರೆ ಇರುತ್ತೆ, ಇದನ್ನ ಇಟ್ಬಿಟ್ಟು ಡೈಲಿ ಅದಕ್ಕೊಂದು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ರೆ ಸಾಕು.
ಓಕೆ
ಬೇಕಾದರೆ ಅವ್ರು ಡೈಲಿ ಓಪನ್ ಮಾಡಿ ನೋಡ್ಕೋಬೋದು. ಓಪನ್ ಮಾಡಿದ್ರೆ ಇಲ್ಲಿ ದೇವ್ರ ಮನೆ, ಇದು ದೇವ್ರ ಫೋಟೋ ಕಾಣುತ್ತೆ ಇವ್ರದ್ದು, ಪೂಜೆನೂ ಮಾಡ್ಬೋದು.
ಹಾಂ ಹಾಂ ಬಟ್ ಇದು ಅದರಲ್ಲೇನು ಐಟಮ್ಸ್ ಇದ್ದಾವೆ, ಅವುಗಳು ತೆಗಿಯಂಗಿಲ್ಲ, ಅದರಲ್ಲೇ ಇರಲಿ,
ಅದರಲ್ಲೇ ಇರಬೇಕು, ಅದನ್ನೇ ತೆಗಿಬಾರ್ದು ಸರ್. ಅದು ಅದು ಪರ್ಮನೆಂಟಾಗಿ ಇರಬೇಕು ಅದು ವಾಸ್ತು ಕಿಟ್ಟು.
ಅಲ್ಲೇ ಇರೋದೆ. ಓಕೆ
ಪದೇ ಪದೇ ತೆಗೆದು ತೆಗೆದು ನೋಡಿದ್ರೆ ಏನು ಪ್ರಯೋಜನ ಇಲ್ಲ, ಮೈಲ್ಗೇನೋ ಆಗ್ಬಿಡುತ್ತೆ ಒಂದೊಂದು ಸತಿ ಅದು.
ಓಕೆ
ಅದರಿಂದ ಇದು ತುಂಬ ಪವರ್ಫುಲ್ಲಾಗಿ ಮಾಡಿದ್ದೀವಿ ಸರ್. ಇವತ್ತವರೆಗೂ ನಾನು ನೋಡಿರೋ ಪ್ರಕಾರ ಈ ನಮ್ಮ ಕರ್ನಾಟಕದಲ್ಲೇ ತೊಗೊಳ್ಳೋಣ, ಇಂಡಿಯಾದಲ್ಲಿ ಬೇಡ, ಯಾರೂ ಐವತ್ನಾಲ್ಕು ಐಟಮ್ನ ಮಾಡಿ ಇವತ್ತವರೆಗೂ ವಾಸ್ತು ಕಿಟ್ನ ಯಾರೂ ರೆಡಿ ಮಾಡಿಲ್ಲ. ನಾನು ಅದನ್ನು ತಾಳೆಗರಿ ಗ್ರಂಥಗಳಿಂದ ನೋಡಿ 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 ಪ್ರತಿಯೊಂದು ಐಟಮ್ನ ತರಿಸಿ ಇದನ್ನು ರೆಡಿ ಮಾಡಿದ್ದೀವಿ. ಮತ್ತು ಇದರಲ್ಲಿ ಇನ್ನೊಂದು ಪವರ್ಫುಲ್ ಏನಂದರೆ, ನಮ್ಮ ವೀಕ್ಷಕರು ಯಾರೇ ತೊಗೊಂಡ್ರು ಇದನ್ನು ಸಾಮೂಹಿಕವಾಗಿ ಯಾರೋ ಕೇಳಿದ್ರಲ್ಲ ಅಂತ ಗೊ ಒಂಥರ ಗುಡ್ಡೆ ಲೆಕ್ಕದಲ್ಲಿ ಕೊಟ್ಬಿಡಲ್ಲ ನಾವು ಇದನ್ನು.
ಓಕೆ ಹಾಂ ಹಾಂ
ಇವಾಗ ಯಾರೇ ಒಂದು ವೀಕ್ಷಕರು ಇದು ನನಗೆ ಬೇಕು ಸ್ವಾಮಿ ಅಂತ ಕೇಳಿದರೆ ಅವ್ರದ್ದು ಫೋಟೋ ತರಿಸ್ಕೊಳ್ತೀವಿ. ಅವ್ರದ್ದು ಫೋಟೋ ತರಿಸಿ ಈ ವಾಸ್ತು ಕಿಟ್ನ ಇಟ್ಟು ಅವ್ರ ಫೋಟೋನ ತೆಕ್ಕೊಂಡು ಅವ್ರ ಹೆಸರನ್ನ ತಗೊಂಡು ಅದಕ್ಕೆ ಫಸ್ಟು ನಾವು ಪೂಜೆ ಮಾಡಿ ಸಿದ್ಧಿ ಮಾಡಿ ಶುದ್ಧಿ ಮಾಡಿ ಫಸ್ಟು ಶುದ್ಧಿ ಮಾಡ್ತೀವಿ. ಆಮೇಲೆ ಸಿದ್ಧಿ ಮಾಡಿ ಪೂಜೆ ಮಾಡಿನೇ ಕಳಿಸ್ಕೊಡೋದು. ಪ್ರತಿಯೊಬ್ಬರಿಗೂ ಸಪ್ರೇಟಾಗಿ ಪೂಜೆ ಮಾಡಿನೇ ಕಳಿಸ್ಕೊಡ್ತೀವಿ. ಯಾರಿಗೂ ಸಾಮೂಹಿಕವಾಗಿ ಹತ್ತು ಜನ ಕೇಳಲಿ, ಇಪ್ಪತ್ತು ಜನ ಕೇಳಲಿ, ಸ್ವಲ್ಪ ಲೇಟ್ ಆಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಮಾಡ್ಕೊಡ್ತೀವಿ. ಇದರಿಂದ ತುಂಬ ಪವರ್ಫುಲ್ಲಾಗಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಇದು. ಯಾರಿಗೆ ನಮ್ಮ ವೀಕ್ಷಕರಿಗೆ ಇದನ್ನು ತೊಗೊಂಡು ಏನಾದರೂ ವರ್ಕ್ ಆಗಿಲ್ಲ ಅಂದರೆ ಅವರು ವಾಪಸ್ ಕೊಡಲಿ, ಅವ್ರು ಕೊಟ್ಟಿರೋ ಹಣ ವಾಪಸ್ ಕೊಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟು ಓಪನಾಗಿ ಹೇಳ್ತಾ ಇದ್ದೀವಿ ಸರ್.
ಸೊ ಇಷ್ಟು ಓಪನ್ ಆಗಿ ಹೇಳ್ತಾ ಇದ್ದೀರಿ.
ಹೌದು, ಸತ್ಯ. ಈ ವಾಸ್ತು ಕಿಟ್ ತೊಗೊಂಡು ಅವ್ರು ಯೂಸ್ ಮಾಡಲಿ, ಇಲ್ಲ ಸ್ವಾಮಿ ನಮಗೇನು ವರ್ಕ್ ಆಗಿಲ್ಲ, ವಾಪಸ್ ಕೊಡಲಿ, ಹಣ ವಾಪಸ್ ತಗೊಳ್ಳಿ ಸರ್.
ಎಷ್ಟು ತಿಂಗಳಾದರೂ ಬೇಕಾಗುತ್ತೆ ಇದು ಕೆಲಸ ಮಾಡಬೇಕು?
ಸರ್ ಇದು ತೊಗೊಂಡ್ರೆ ವಿತಿನ್ ಒನ್ ಮಂತಿಂದ ಅವ್ರ ಮನೇಲಿ, ಒನ್ ಮಂತ್ ಅಂತ ಬೇಕಾಗಲ್ಲ, ನಾವು ವಾಸ್ತು ಕಿಟ್ನ ತೊಗೊಂಡು ಅವ್ರ ಫೋಟೋನ ತೊಗೊಂಡು ನಾವು ಅವ್ರಿಗೆ ಅದು ಸಿದ್ಧಿ ಮಾಡಿ ಯಾವಾಗ ಕೊಡ್ತೀವೋ ಅವ್ರ ಮನೇಲಿ ಹೋಗ್ಬಿಟ್ಟು ನಾವು ಅದಕ್ಕೆ ಪರಿಹಾರ ಇದೆ, ತುಂಬ ದೊಡ್ಡ ಪರಿಹಾರ ಇದೆ ಸರ್. ಸುಮ್ಮನೆ ತೊಗೊಂಡೋಗಿ ಯಾರು ಬೇಕೋ ಅವರೆಲ್ಲ ಇಟ್ಬಿಡೋಂಗಿಲ್ಲ, ಇದನ್ನು ದೇವ್ರ ಮನೆಯಲ್ಲೇ ಇಡಬೇಕು ಒಂದು. ಅದಕ್ಕೆ ನಾವು ಒಂದು ಒಂದು ಐದರಿಂದ ಹತ್ತು ಥರ ಪರಿಹಾರಗಳು ಕೊಡ್ತೀವಿ. ಇದನ್ನು ವಾಸ್ತು ಕಿಟ್ನ ಹೆಂಗೆ ಇದಕ್ಕೆ ಶುದ್ಧಿ ಮಾಡ್ಕೋಬೇಕು, ನಾವೇ ಶುದ್ಧಿ ಮಾಡಿ ಸಿದ್ಧಿ ಮಾಡಿರ್ತೀವಿ. ಬಟ್ ಕೊರಿಯೂರಲ್ಲಿ ಅವರು ಇವರು ಮುಟ್ಟಿ ಸ್ವಲ್ಪ ಸಣ್ಣ ಪುಟ್ಟ ಮೈಲಿಗೆ ಆಗಿರುತ್ತೆ.
ಸೊ ಚೇಂಜಸ್ ಆಗಿರುತ್ತೆ
ಬಟ್ ತುಂಬ ಪವರ್ಫುಲ್ಲಾಗಿ ಪ್ಯಾಕ್ ಮಾಡ್ತೀವಿ ಇದನ್ನು, ಒಂದು ಚೂರು ಡ್ಯಾಮೇಜ್ ಆಗದಿದ್ದಂಗೆ ನೀಟಾಗಿ ಪ್ಯಾಕ್ ಮಾಡಿ ಬಬಲ್ ಶೀಟ್ ಸುತ್ತಿ ನೀಟಾಗಿ ನಾವು ಹಿಂಗೆ ಹೆಂಗೆ ಯಾರಿಗೂ ಗ್ರಾಹಕ ಗ್ರಾಹಕರಿಗೆ ತೊಂದರೆ ಆಗಬಾರ್ದು ಆ ಥರ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ. ಬಟ್ ಆದರೆ ಯಾವುದೇ ಒಂದು ಮನೆಗೆ ಇದನ್ನು ಹೋಗಿದ ತಕ್ಷಣ ಅವರು ಇದನ್ನು ಶುದ್ಧಿ ಮಾಡ್ಕೋಬೇಕು. ಸಣ್ಣ ಪರಿಹಾರ ಅಷ್ಟೇ, ಅದೇನು ತುಂಬ ದೊಡ್ಡದೇನಿಲ್ಲ, ಮನೇಲೆ ಎಲ್ಲ ಐಟಮ್ ಸಿಕ್ಕುತ್ತೆ. ಆಮೇಲೆ ಡೈಲಿ ಇದಕ್ಕೆ ಪೂಜೆ ಮಾಡಬೇಕು.
ಡೈಲಿ.
ಅಂದರೆ ಯಾರಾದರೂ ಹೆಣ್ಮಕ್ಳಿದ್ದಾಗ ಅದು ಅವ್ರಿಗೇನಾದರೂ ಪ್ರಾಬ್ಲಮ್ ಇದ್ದರೆ ಆ ಟೈಮಲ್ಲಿ ಬೇಡ, ಬೇರೆ ಟೈಮಲ್ಲಿ ಹಾಂ ಆ ಟೈಮಲ್ಲಿ ಬೇಡ, ಬೇರೆ ಟೈಮಲ್ಲಿ ಇದನ್ನು ನೀಟಾಗಿ ದೇವ್ರ ಮನೇಲಿಟ್ಟು ಒಂದು ಧೂಪ ಹಾಕಿದ್ರೆ ಸಾಕು, ಒಂದು ಊದ್ಕಡ್ಡಿ ಹಚ್ಚಿದ್ರೆ ಸಾಕು ಸರ್.
ಮಂತ್ಲಿ ತೊಂದರೆ ಇದ್ದಾಗ ಬೇಡ.
ಇದಕ್ಕೆ ಎರಡು ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಸಾಕು, ಅವ್ರ ಮನೇಲಿ ಯಾವಾಗಲೂ energy full hundred percent energy ಬರುತ್ತೆ. ಇದು ತುಂಬ ಪವರ್ಫುಲ್ಲು. ಅದರಿಂದ ಇದರಲ್ಲಿ ಏನೇನು ಐಟಮ್ಸ್ ಇದೆ ಅಂತ ನಾನು ಎಲ್ಲ ಹೆಸರುಗಳು ರಿವೀಲ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಜನ ಕಾಪಿನೂ ಮಾಡ್ಬೋದು, ನಾನು ಓಪನ್ ಆಗಿ ಹೇಳ್ತೀನಿ. ಅದರಿಂದ ಇದರಲ್ಲಿ ಕೆಲವೊಂದು ಐಟ ಇದು ಎಷ್ಟು ಐಟಮ್ ಇದೆ ಅಂತ ನಾನು ಮೊದಲೇ ಒಂದೊಂದೇ ತೆಗೆದು ತೆಗೆದು ತೋರಿಸ್ತೀನಿ, ಆಮೇಲೆ ಕೆಲವೊಂದು ಹೆಸರು ಹೇಳ್ತೀನಿ. ಮೊದಲನೇದಾಗಿ ಇದು ಒಂದು, ಎರಡನೇದು ಇದು ಒಂದು ಐಟಮು. ಎಲ್ಲ ನ್ಯಾಚುರಲ್ಲೇ, ಇದೆಲ್ಲನೂ ಪ್ರತಿಯೊಂದು ನೋಡ್ಬೋದು ನಮ್ಮ ವೀಕ್ಷಕರು ಏನೇನಿದೆ ಅಂತ. ಮೂರಾಯಿತು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ನೋಡಿ ಸರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಇದು ಗೊತ್ತಲ್ಲ ಸರ್ ನಿಮ್ಗೆ ಏನಂತ?
ಹಾಂ, ಓಕೆ.
ಇಪ್ಪತ್ತೊಂದು, ಹ್ಞೂ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಸರಿ, ಮೂವತ್ತಾರು, ಹತ್ತೊಂಬತ್ತು, ನಲವತ್ತು.
ಮಯೂರಶಿಕೆ.
ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಐಟಮ್ ಇದೆ. ಈಗ ನಲವತ್ತಾಯಿತು. ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಐಟಮು.
ಹೌದು, ನಾಲ್ಕು ಐಟಮ್ ಇದೆ.
ಯಂತ್ರಗಳು.
ಹಾಂ, ಯಂತ್ರಗಳು ಅಂದರೆ ಇದು ಬೆಳ್ಳಿದೆ ಸರ್, ಅದು ಬೆಳ್ಳಿದೆ.
ಹ್ಞೂ.
ಅದು ಜಲಭಾರ ಅಂತ, ಜಲಚರ ಅಂತ ಇದ್ರ ಹೆಸರು.
ಓಕೆ.
ಇದ್ರ ಹೆಸರು ಬಂದು ಜಲಚರ ಅಂತ. ಇದು ಬೆಳ್ಳಿಲಿ ಇರುತ್ತೆ ಇದು. ಇದು ಬಂದ್ಬಿಟ್ಟು ಇದರಲ್ಲಿ ನಾಲ್ಕರಿಂದ ಐದು ನಾಲ್ಕು ಐಟಮ್ ಇದೆ ಇದು. ಟೋಟಲ್ ಫಾರ್ಟಿ ಫೋರ್ ಆಯಿತು. ಆಮೇಲೆ ಇಲ್ಲೊಂದು ನಿಮಗೆ ಒಂದು ಯಾವುದೋ ಒಂದು ಐಟಮಲ್ಲಿ ಮೂರು ಐಟಮ್ ಮಿಕ್ಸ್ ಆಗಿತ್ತು, ಇರಲಿ.
ಇದರಲ್ಲಿ
ಹ್ಞೂ ಇದರಲ್ಲಿ ಇದು ಗೊತ್ತು ಎಲ್ಲರಿಗೂ, ನಮ್ಮ ವೀಕ್ಷಕರಿಗೆ ಏನು ಅಂತ. ಇದು ಒಂದು ಸ್ಮಾಲಾಗಿ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಕುಬೇರ ಯಂತ್ರ ಅಂತ ಚಿಕ್ಕದಾಗಿ, ಅದು ನಾರ್ಮಲಾಗಿ ಎಲ್ಲರೂ ಯೂಸ್ ಮಾಡ್ತಾರೆ, ನಾವು ಒಂದು ಯೂಸ್ ಮಾಡಿದ್ದೀವಿ. ಮತ್ತು ಇದು ಇದರಲ್ಲಿ ಎರಡು ಐಟಮ್ ಇದೆ. ನಲ್ವತ್ತೈದು ಆಯಿತು, ನಲ್ವತ್ತಾರು, ನಲ್ವತ್ತೇಳು ಆಯಿತು ನೋಡಿ ವೀಕ್ಷಕರೇ. ಇದರಲ್ಲಿ ಎರಡು ಐಟಮ್ ಇರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೂ ಒಂದು ಐಟಮ್ ಇದೆ ಚಿಕ್ಕದು,
ಹ್ಞೂ ಹ್ಞೂ ಹ್ಞೂ
ಇದಿದೆ, ಮುಟ್ಟು ನೋಡಿ ಸರ್, ಇದು ಹುಳಿ ಒಳಗಡೆ ಇದೆ ಅದು.
ಹ್ಞೂ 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 ಓಕೆ.
ನಲವತ್ತೇಳು, ಇದು ನಲವತ್ತೆಂಟು ಆಯಿತು ಟೋಟಲಿ. ಇನ್ನು ಇನ್ನೂ ಎರಡು ಐಟಮ್ ಇದೆ, ನಲವತ್ತೊಂಬತ್ತು, ಇದೊಂದು ಐವತ್ತು.
ಸೊ
ಈ ಐವತ್ತು ಐಟಮ್ನ ನೋಡಿ, ಐವತ್ತು ಐಟಮ್ನು ನಾವು ಇಟ್ಟು ಒಂದು ವಾಸ್ತು ಕಿಟ್ಟಾಗಿ ರೆಡಿ ಮಾಡಿದ್ದೀವಿ ಸರ್. ಇದು ಎಲ್ಲ ನ್ಯಾಚುರಲ್ಲು.
ಹ್ಞೂ
ನಾನು ನಾರ್ಮಲಾಗಿ ಒಂದು ಕೆಲವೊಂದು ಐಟಮ್ಸು ಅದು ಇರಲೇಬೇಕು, ನಾಗದೋಷಕ್ಕಾಗಲಿ ಮನೇಲಿ ಯಾವುದೇ ಥರ ದೋಷಗಳಿಗೆ ಪರಿಹಾರಕ್ಕೆ ಇದು. ಬಟ್ ನಾವು ಪ್ರತಿಯೊಬ್ಬರಿಗೂ ಈ ಥರ ಸಪ್ರೇಟ್ ಸಪ್ರೇಟ್ ಪ್ಯಾಕ್ ಮಾಡಿ ಕೊಡೋದಿಲ್ಲ.
ಹ್ಞೂ
ನಾವು ಇಲ್ಲಿ ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ ಅಂತ ಇಷ್ಟು ಐಟಮ್ ಇದೆ ಅಂತ ನಾನು ಸಪ್ರೇಟಾಗಿ ಪ್ಯಾಕ್ ಮಾಡ್ಕೊಂಬಂದಿದ್ದೀವಿ.
ಅಂದರೆ ಸಪ್ರೇಟ್ ಕೌಂಟ್ಗೋಸ್ಕರ ಹಿಂಗೆ ಈ ಥರ ಕವರಲ್ಲಿ ತಂದಿರ್ತೀರ.
ಹೌದು ಹೌದು ಸರ್.
ಸೊ ಇಲ್ಲಾಂದರೆ ಎಲ್ಲ ಫುಲ್ ಪ್ಯಾಕ್ ಆಗಿರುತ್ತೆ.
ಆದರೆ ಫುಲ್ ಪ್ಯಾಕ್ ಮಾಡಿ ನೀಟಾಗಿ ಇಟ್ಬಿಡ್ತೀವಿ. ಅದು ಪ್ರತಿದಿನ ಏನು ಓಪನ್ ಮಾಡೋದು, ಪೂಜೆ ಮಾಡಬೇಕಾದ್ರೆ ಇವ್ರು ಬರೀ ಕ್ಯಾಪ್ನ ಓಪನ್ ಮಾಡಿ ಪೂಜೆ ಮಾಡಿಬಿಟ್ಟು ಮತ್ತೆ ಕ್ಲೋಸ್ ಮಾಡ್ಬೋದು. ಬೇಡ ಅಂದರೆ ಕ್ಲೋಸ್ ಮಾಡಿಬಿಟ್ಟು ಲಾಕ್ ಮಾಡಿ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಇರಬೇಕಷ್ಟೆ. ಬಟ್ ಇದರಿಂದ ತುಂಬ ಅನುಕೂಲಗಳಾಗುತ್ತೆ sir. Hundred and one percent work ಆಗುತ್ತೆ ಇದು. ತುಂಬ ನ್ಯಾಚುರಲ್ ಆಗಿದೆ, ನಿಮ್ಮ ಕಣ್ಣು ಮುಂದೆನೇ ಎಲ್ಲನೂ ಇದೆ, ಎಲ್ಲನೂ ರಿವೀಲ್ ಮಾಡೋಕ್ಕಾಗಲ್ಲ. ಕೆಲವೊಂದು ಬೇಕಾದರೆ ಹೆಸ್ರುಗಳು ಹೇಳ್ತೀನಿ ನಾನು
ಇರಲಿ. ಈಗ ಇವೆಲ್ಲ ಐಟಮ್ಸ್ಗಳು, ಈ ಮೂಲಿಕೆಗಳು ಎಲ್ಲಿಂದ ತರಿಸ್ತೀರಾ?
ಸರ್. ಇವೆಲ್ಲನೂ ನಾವು ಕೆಲವೊಂದು ಗಂದಿಗೆ ಅಂಗಡಿಲೂ ಸಿಕ್ಕುತ್ತೆ, ಕೆಲವೊಂದು ಕಾಡಲ್ಲಿ ಸಿಕ್ಕುತ್ತೆ ಸರ್. ಇವು ಇದೆಲ್ಲನೂ ತುಂಬ ನಾವು ನೇಪಾಳಿಂದ ತರಿಸಿದ್ದೀವಿ ಕೆಲವೊಂದು ಐಟಮುಗಳನ್ನ. ಕೆಲವೊಂದು ಐಟಮ್ ಬೆಂಗಳೂರಲ್ಲೆಲ್ಲೂ ಸಿಗೋದೇ ಇಲ್ಲ, ಕೆಲವು ಕಾಡಲ್ಲಿ ಗಿರಿಜನರ ಹತ್ರ ಸಿಗುತ್ತೆ. ಅವೆಲ್ಲ ನ್ಯಾಚುರಲ್ಲೇ ಸರ್ ಇದೆಲ್ಲನೂ. ಎಲ್ಲ ವರ್ಕ್ ಇದನ್ನೆಲ್ಲ ತುಂಬ ತಾಳೆಗರಿಗಳಿಂದ ತುಂಬ ನೀಟಾಗಿ ನೋಡಿ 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 ನಾವು ಬರೆದು ಇಷ್ಟು ಐಟಮ್ನ ರೆಡಿ ಮಾಡಿದ್ದೀವಿ. ಮತ್ತು ಇದರಲ್ಲಿ ಇನ್ನೂ ಒಂದು ಐಟಮ್ ಇದೆ ಸರ್. ಇದು ಬಂದ್ಬಿಟ್ಟು ನಾರು, ಇದು ಇದು ತುಂಬ ಪವರ್ಫುಲ್ಲು. ಈಗ ನಮ್ಮ ವೀಕ್ಷಕರಿಗೆ ಇದು ನಾರ್ಮಲಾಗಿ ಎಲ್ಲರಿಗೂ ವರ್ಕ್ ಆಗುತ್ತೆ. ತುಂಬ ಪವರ್ಫುಲ್ಲಾಗಿ ನಾವು ಸಿದ್ಧಿ ಮಾಡಿಕೊಡ್ತೀವಿ. ಇದನ್ನು ಮನೇಲಿಟ್ಟು ಪೂಜೆ ಮಾಡಿದ್ರೇ ಸಾಕು, ಅವ್ರಿಗೆ ಕಣ್ಣು ಮುಂದೆ ರಿಸಲ್ಟ್ ಸಿಗುತ್ತೆ, ಪಕ್ಕ ವರ್ಕ್ ಆಗುತ್ತೆ. ಇದು ಮೇಯ್ನು ವಾಸ್ತು ದೋಷ, ಹಣಕಾಸಿನ ಸಮಸ್ಯೆ.
ಸೊ ಇದು ಕೊರಿಯರಲ್ಲಿ ಅವರು ಕರ್ಸ್ ತರಿಸ್ಕೋಬೋದು.
ಹೌದು ಸರ್, ಯಾರಿಗೆ ಬೇಕಾದ್ರೂ ಅವ್ರು ಯಾರೇ ಬುಕ್ ಮಾಡಿದ್ರು ಅವ್ರ ಫೋಟೋಕ್ಕೆ ಫಸ್ಟ್ ಕೇಳ್ತೀವಿ ನಾವು. ಅವ್ರ ಮನೆ ಓನರ್ ಫೋಟೋ, ಯಾರು ನೀ ನಾನು ತರಿಸ್ಕೊಂಡ್ರೆ ನನ್ನ ಫೋಟೋ, ಯಾರು ತರಿಸ್ಕೊಳ್ತಾರೋ ಅವ್ರ ಮನೆ ಓನರ್ ಫೋಟೋ ಬೇಕು.
ಮನೆ ಓನರ್ ಅಂದರೆ ಬಾಡಿಗೆ ಮನೆಯಲ್ಲಿರೋ ಓನರ್ ಫೋಟೋ ಅಲ್ಲ, ಆ ಮನೆ ಯಾರು ತರಿಸ್ಕೊಳ್ತೀರೋ ಅವ್ರದ್ದೊಂದು ಫೋಟೋ ಬೇಕು.
ಮಾಲೀಕ
ಅದು ಫೋಟೋ ತೊಗೊಂಡು ನಾವು ಅವ್ರ ಹೆಸರನ್ನು ತೊಗೊಂಡು ಮನೆ ಅಡ್ರೆಸ್ನ ತೊಗೊಂಡು ಸಿದ್ಧಿ ಫಸ್ಟು ಶುದ್ಧಿ ಮಾಡ್ತೀವಿ ನಾವು. ಶುದ್ಧಿ ಮಾಡಿ ನಾವೇ ಪೂಜೆ ಮಾಡಿ ಸಿದ್ಧಿ ಮಾಡಿರ್ತೀವಿ. ನೈಂಟಿ ನೈನ್ ಪರ್ಸೆಂಟ್ ನಾವೇ ಪೂಜೆ ಮಾಡಿಬಿಟ್ಟಿರ್ತೀವಿ. ಇನ್ನು ಒಂದು ಪರ್ಸೆಂಟು ಯಾರಿಗೆ ಕೊಡ್ತೀವಲ್ಲ ಅವರು ಮನೇಲಿ ಸ್ವಲ್ಪ ಶುದ್ಧಿ ಮಾಡಿಕೊಂಡು ನಾರ್ಮಲಾಗಿ ಪೂಜೆ ಮಾಡ್ಕೊಂಡು ಹೋದರೆ ಸಾಕು. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೆಯದಾಗುತ್ತೆ. ನಾನೀಗ ಇದನ್ನು ಇದು ಹೊಸ್ದಾಗಿ ನಾನು ಯಾರಿಗೂ ಕೊಟ್ಟಿಲ್ಲ, ಅಂದರೆ ಯಾರಿಗೂ ಕೊಡ್ದಿರ ನಾನು ಇಲ್ಲಿ ಬಂದು ರಿವೀಲ್ ಮಾಡ್ತಾಯಿಲ್ಲ. ಇದನ್ನು ಆಲ್ರೆಡಿ ನಾನು ತುಂಬ ಜನಕ್ಕೆ ಕೊಟ್ಟಿದ್ದೀನಿ, ನಮ್ಮ ವೀಕ್ಷಕರಿಗೆ ಹೇಳ್ದಿರಾನೆ ನಾನು ತುಂಬ ಜನಕ್ಕೆ ಕೊಟ್ಟಿದ್ದೀನಿ. ಅಂಥದ್ರಲ್ಲಿ ಒಂದು ಕಾಲ್ ತೊಗೊಂಬಿಡೋಣ ಈಗ.
ಮಾತಾಡ್ಬಿಡೋಣ, ಅವರ ಅನುಭವ ತಗೊಂಡು.
ಈಗ ವಾಸ್ತು ಕಿಟ್ಟು ಯಾರಿಗೆ ಕೊಟ್ಟಿದ್ದೀವೋ ಅವ್ರಿಗೆ ಒಂದು ಕಾಲ್ ತೊಗೊಂಬಿಡೋಣ.
ಸರ್ ನಮಸ್ಕಾರ, ಕೇಳಿಸುತ್ತಾ?
ಹಲೋ ಸರ್, ನಮಸ್ತೆ ಸರ್.
ಹಾಂ, ಬಸ್ಸಲ್ಲೇನೋ ಪ್ರಯಾಣ ಮಾಡ್ತಾಯಿದ್ದೀರಾ? ಇರಲಿ, ಸ್ವಲ್ಪ ಡಿಸ್ಟರ್ಬ್ ಆದರೂ ತೊಂದರೆ ಇಲ್ಲ.
ಹಾ ಹೌದು ಸರ್, ಹೌದು ಹೌದು. ಒಂದ್ ಸ್ವಲ್ಪ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಸರ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಓಕೆ, ಒಳ್ಳೇದಾಗಲಿ. ಈಗ ಈ ramesh sharma ಅವ್ರದ್ದು ವಾಸ್ತು ಕಿಟ್ಟು ಅವರು ನಿಮಗೆ ಕೊಟ್ಟಿದ್ದಾರೆ.
ಹೌದು ಸರ್, ಹೌದು.
ಅದು
ವಾಸ್ತು ಕಿಟ್ ಕೊಟ್ಟಿದ್ದಾರೆ, ಮತ್ತೆ ಮನೆಗೆ ಒಂದು ಇದು ಕೊಟ್ಟಿದ್ದಾರೆ ಸರ್ ಕಟ್ಲಿಕ್ಕೆ.
ಹಾಂ
ಮನೆ ಮೇನ್ ಡೋರ್ ಎಂಟ್ರಿ ಆಗ್ತೀವಲ್ವಾ, ಅಲ್ಲಿ ಕಟ್ಲಿಕ್ಕೆ ಅಲ್ಲೊಂದು ಕಿಟ್ ಕೊಟ್ಟಿದ್ದಾರೆ ನಮ್ಗೆ.
ಹ್ಞೂ ಅಲ್ಲ, ವಾಸ್ತು ಕಿಟ್ ಅದು ಬಾಕ್ಸ್ ಕೊಟ್ಟಿದ್ದಾರಲ್ಲ, ಹಾಂ, ಅದನ್ನು ಅದನ್ನು ತೊಗೊಂಡು ಪೂಜೆ ಮಾಡೋಕ್ಕೆ ಶುರು ಆದಮೇಲೆ ಏನು ನಿಮಗೆ ಚೇಂಜಸ್ ಕಾಣಿಸಿದೆ?
ಹೌದು ಸರ್, ಹೌದು ಹೌದು. ಸರ್, ಅಂದ್ರೆ ಮುಂಚೆ ನಮ್ಗೆ ಅವರಿಂದ ಪ್ರಿಡಿಕ್ಷನ್ ತಗೊಂಡು ನಂಬರ್ ತಗೊಂಡ್ಮೇಲೆ ಒಂದ್ ಸ್ವಲ್ಪ ಅಭಿವೃದ್ಧಿ ಆಗಿತ್ತು. ಆಮೇಲೆ ಬಿಸ್ನೆಸ್ ಕೂಡ ಚೆನ್ನಾಗ್ ನಡೀತಾ ಇತ್ತು. ಬಟ್ ಮನೆಯಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ, ಅಂದ್ರೆ ದುಡ್ಡು ಬಿಸ್ನೆಸ್ ಎಲ್ಲ ಅಲ್ಲಾಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಮನೇಲಿ ಏನ್ ಮಾಡಿದ್ರು ಕೂಡ ದುಡ್ಡು ನಿಲ್ತಾನೆ ಇರ್ಲಿಲ್ಲ.
ಹ್ಞೂ
ಬಟ್ ಇವ್ರ ಹತ್ರ ಹಿಂಗೆ ಇದ್ದ ತಕ್ಷಣ ವಾಸ್ತು ಕಿಟ್ ತಗೊಳ್ಳಿ ಅಂತ ಹೇಳಿದ್ರು.
ಹ್ಞೂ
ವಾಸ್ತು ಕಿಟ್ ತಗೊಂಡ್ಮೇಲೆ ಸರ್ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಮನೇಲಿ ಒಂಥರ ನೆಮ್ಮದಿ.
ಹ್ಞೂ
ಮನೆ ಅಂದ್ರೆ ಎಷ್ಟೇ ನಾವು ಮನೆಗೆ ತುಂಬಾ ಬಿಸ್ನೆಸ್ ಅಂದ್ಮೇಲೆ ಟೈರ್ಡ್ ಗೊತ್ತೇ ಇಲ್ವಾ ಸರ್ ನಿಮ್ಗೆ?
ಟೆನ್ಷನ್ ಇರುತ್ತೆ.
ಹಾ, ಟೆನ್ಷನ್ ಇರುತ್ತೆ. ಅಷ್ಟೆಲ್ಲ ಇದ್ಮೇಲೂ ಕೂಡ ಮನೆಗೆ ಹೋದ್ಮೇಲೆ ಒಂಥರ ನೆಮ್ಮದಿ ಸರ್. ಮನೆ ಮುಂಚೆ ಹೋದ ತಕ್ಷಣ ಏನು ನೆಮ್ಮದಿನೇ ಇರ್ತಿರ್ಲಿಲ್ಲ, ಏನಪ್ಪಾ ಅಂತನ್ನೋ ಅಂತ ಒಂಥರ ಬ್ಯಾಡ್ ಫೀಲ್ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಹೆಂಗ್ ಆಗ್ತದೆ ಅಂದ್ರೆ ತುಂಬಾ ಮನ್ಸಿಗೆ ನೆಮ್ಮದಿ ಆಗ್ತಾ ಇದೆ. ಮತ್ತೆ ಆಮೇಲೆ ಅಟ್ಲೀಸ್ಟ್ ಆ ಎಷ್ಟೇ ದುಡ್ಡು ಬರ್ಲಿ ಇದು ಬರ್ಲಿ ಕೂಡ ಮನ್ಸಿಗೆ ನೆಮ್ಮದಿ ಇದ್ರೇನೆ ಅದೇ ಮುಖ್ಯ ಅಲ್ವಾ ಸರ್?
ಹೌದು.
ಹ್ಮ್ ಮತ್ತ ಆಮೇಲೆ ಈ ಇದು ತಗೊಂಡ್ಮೇಲೆ ಹೆಂಗಾಗ್ತದೆ ಅಂದ್ರೆ ಸರ್, ಬಿಸ್ನೆಸ್ ಕೂಡ ನಮ್ಗೆ ಅಲ್ಲೂ ಇಂಪ್ರೂವ್ಮೆಂಟ್ ಆಯ್ತು.
ಸೊ
ಬಟ್ ಮನೆಯಲ್ಲಿ ದುಡ್ಡು ನಿಲ್ತಾ ಇದೆ.
ಹ್ಞೂ ಹ್ಞೂ
ಮುಂಚೆ ಏನಾಗ್ತಾ ಇತ್ತು ಅಂದ್ರೆ ಹಿಂಗ್ ಬರ್ತಿತ್ತು, ಅದೇ ತರಾನೇ ಹಂಗೆ ಖರ್ಚಾಗಿ ಹೋಗ್ಬಿಡ್ತಿತ್ತು.
ಹ್ಞೂ ಹ್ಞೂ
ಏ, ಅಂದ್ರೆ ದುಡ್ಡು ಬರೋದು ಅಷ್ಟೇ. ಈಗ ಇನ್ಕಮಿಂಗ್ ಇದ್ದಾಗ ಔಟ್ ಗೋಯಿಂಗ್ ಕೂಡ ಇರ್ಬೇಕು. ಬಟ್ ಇನ್ಕಮಿಂಗ್ ಅಷ್ಟೇ ಔಟ್ ಗೋಯಿಂಗ್ ಇದ್ರೆ ಸೇವ್ ಆಗಲ್ವಲ್ಲ ಸರ್?
ಹೌದು ಹೌದು.
ಹೀಗಾಗಿ ಏನಾಗ್ಬಿಡ್ತಿತ್ತು ಅಂದ್ರೆ ನಮ್ಗೆ ಸಮಸ್ಯೆ ಆಗ್ತಿತ್ತು ಸರ್. ಈಗ ಆಗ್ತಾ ಇದೆ ಅಂತಂದೆ ಅಂದ ತಕ್ಷಣ ಇಲ್ಲ ನೀವು ಇದು ತಗೊಳ್ಳಿ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ವಾಸ್ತು ಕಿಟ್ ತಗೊಂಡ್ಮೇಲೆ ಅಂತೂ ಸರ್ ಹೆಂಗಾಗ್ತಾ ಇದೆ ಅಂದ್ರೆ ದುಡ್ಡು ಈಗ ಒಂದ್ ರೂಪಾಯಿ ಬಂದ್ರೆ ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಖರ್ಚಾಗ್ತೈತೆ. ಬಟ್ ಮುಂಚೆ ಹೆಂಗಾಗ್ತಾ ಇತ್ತು ಅಂದ್ರೆ ಒಂದ್ ರೂಪಾಯಿ ಬಂದ್ರೆ ಒಂದ್ ರೂಪಾಯಿನೂ ಖರ್ಚಾಗೋದು.
ಹ್ಞೂ
ಈಗ ಅದು ವಾಸ್ತು ಕಿಟ್ ತಗೊಂಡ್ಮೇಲೆ ಅಂತೂ ನಮ್ಗೆ ತುಂಬಾ ಒಳ್ಳೇದಾಗಿದೆ ಸರ್.
ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ ಆ ಕಿಟ್ ಬಂದಮೇಲೆ?
ನನಗೆ ಮ್ಯಾಕ್ಸಿಮಮ್ ಒಂದು ಟೂ ಮಂತ್ಸ್ ಅಲ್ಲಿ, one and half month two months ಅಲ್ಲಿ ಆಗಿದೆ ಸರ್.
ಚೇಂಜಸ್ ನಿಮ್ಗೆ ಅನುಭವಕ್ಕೆ ಬಂತು.
ಹಾ ಸರ್, ನನ್ನ ಅನುಭವಕ್ಕೆ ಬಂತು.
ಹ್ಞೂ. ಈಗ ಎಷ್ಟು ದ ಎಷ್ಟು ತಿಂಗಳಾಯಿತು ಸರ್ ತೊಗೊಂಡು?
ಮ್ಯಾಕ್ಸಿಮಮ್ ಇದು ತ್ರೀ ಮಂತ್ಸ್ ಕಂಪ್ಲೀಟ್ ಆಯ್ತು ಅನ್ಸುತ್ತೆ ಸರ್. ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ.
ಮೂರು ತಿಂಗಳಾಗಿದೆ.
ಇದು ಫೋರ್ ಮಂತ್ಸ್ ರನ್ನಿಂಗ್ ಇದೆ ಸರ್.
ಓಕೆ. ಸೊ ಈಗ ಒಳ್ಳೇದಾಗ್ತಾ ಇದೆ.
ಹಾ ಸರ್. ಈಗ ತುಂಬಾ ಅಂದ್ರೆ ತುಂಬಾ ಸರ್, ಅವ್ರಿಗೆ ಅದೆಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ನಮ್ಗೆ ಕಡಿಮೆನೆ ಅಂತ ಅನ್ಸುತ್ತೆ.
ಸೊ ಡೈಲಿ ಪೂಜೆ ಮಾಡ್ತೀರಾ ನೀವು?
ಹೌದು ಸರ್, ಹೌದು. ಡೈಲಿ ಅವ್ರಿಗೆ ನಮ್ಗೆ ಹೇಳಿದಾರೆ ಸರ್, ಅದು ಅಂದ್ರೆ ಡೈಲಿ ಧೂಪ ದೀಪಗಳನ್ನ ಹಾಕಿ ಅಂತ ಹೇಳಿದ್ದಾರೆ.
ಹ್ಞೂ
ಅಂದ್ರೆ ಜಸ್ಟ್ ನಾವು ಅದಕ್ಕೆ ಡೈಲಿ ಧೂಪ ದೀಪಗಳನ್ನ ಹಾಕಿ, ಅಂದ್ರೆ ಮತ್ತೆ ಅಮ- ಅಮಾವಾಸ್ಯೆಗೆ ಒಂದ್ಸಲ ಈ ತರದ ಈ ಮುಂದ್ಗಡೆ ದೀಪಗಳನ್ನ ಹಚ್ಚಿ ಆ, ಇದು ಹಾಕ್ತಿವಲ್ವಾ, ಈ ಧೂಪ ದೀಪ ಇದು ಹಾಕ್ತಿವಲ್ವಾ ಸರ್, ಆ ತರದ್ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ ಹೌದು ಹೌದು. ಸೂಪರ್. ಸೊ ಒಳ್ಳೇದಾಗಲಿ.
ಡೈಲಿ ನಾವು ಉದ್ಬತ್ತಿ ಬೆಳಗ್ತೀವಿ. ಹಾ ಸರ್, thank you sir.
ಹ್ಞೂ, ಒಳ್ಳೇದಾಗಲಿ ಸರ್. ನಿಮ್ಮ ಅನುಭವನ ಕೇಳಬೇಕಿತ್ತು, ಹಾಗಾಗಿ ಮಾತಾಡಿದ್ವಿ.
Okay, ಹೌದಾ? Okay sir, thank you sir, thank you, thank you.
okay, ನಮಸ್ಕಾರ ಸರ್.
ನಮಸ್ತೆ.
ಓಕೆ, ಸೊ ಇದು ಸಿಂಪಲ್ಲಾಗಿ ಅವರು ನೀವು ಹೇಳ್ದಾಗ ಸೊ ಪೆಟ್ಟಿಗೆನ ಪೂಜೆ ಮಾಡ್ತಾರೆ.
ಹೌದು ಸರ್, ಹೌದು ಸರ್,
ಸೊ ಒಂದೂವರೆ ತಿಂಗಳಲ್ಲಿ ನಮಗೆ ಬದಲಾವಣೆ ಕಾಣಿಸಿದೆ ಅಂತೇಳಿ ಈಗ ರಿಲ್ಯಾಕ್ಸ್, ನೆಮ್ಮದಿ, ಆ ಟೆನ್ಷನ್ ಇಲ್ಲ ನಮಗೆ ಅಂತ ಹೇಳಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್ ಇದು.
ಸೊ ಓಕೆ, ಸೊ ಇದಿಷ್ಟು ವಿಚಾರಗಳು ವಾಸ್ತು ಕಿಟ್ ಬಗ್ಗೆ.
ಇನ್ನೊಂದು ಸರ್, ಇದೇ ಜ್ಞಾನನ ನಾನು ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈಗ ಇದು ಐವತ್ನಾಲ್ಕು ಐಟಮ್ದು ನಾನು ಇವಾಗ ರೆಡಿ ಮಾಡಿದ್ದೀನಿ. ಇದು ಇನ್ನೂ ಸ್ವಲ್ಪ ಜ್ಞಾನ ಸಂಪಾದನೆ ಮಾಡಿ ನಾನು ಇನ್ನೂ ಸ್ವಲ್ಪ ತಾಳೆಗರಿಗಳಿಂದ ಅದನ್ನು ಜ್ಞಾನ ಸಂಪಾದನೆ ಮಾಡಿ ನೂರ ಎಂಟು ಐಟಮ್ದು ರೆಡಿ ಮಾಡಬೇಕು ಅಂತ ಒಂದು ಆಸೆ ಇದೆ ನನಗೆ.
ಹ್ಞೂ ಓಕೆ.
ನಮ್ಮ ವೀಕ್ಷಕರಿಗೆ ಏನಾದರೂ ಮಾಡಿ ಅವ್ರನ್ನ ಒಂದು ನೀರಲ್ಲಿ ದಡದ ದಡಕ್ಕೆ ತೊಗೊಂಬರ್ಬೇಕು ಅನ್ನೋ ಆಸೆನೇ ನನಗೆ. ಅದರಿಂದ ಏನಾದರೂ ಮಾಡಿ ಅವ್ರಿಗೆ ಒಳ್ಳೇದು ಮಾಡಬೇಕಲ್ಲ ಅನ್ನೋದು ಒಂದು ಆಸೆ. ಇದರಿಂದ ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೇದಾಗುತ್ತೆ ಸರ್. ಫೇಲ್ಯೂರ್ ಅನ್ನೋ ಮಾತೇ ಬರಲ್ಲ ಇದರಲ್ಲಿ. ಯಾರೇ ತೊಗೊಂಡು ಒಂದು ಸ್ವಲ್ಪ ದಿವಸ ಇದನ್ನು ಪೂಜೆ ಮಾಡಿ ನೋಡ್ಬೋದು, ಚೆಕ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ತುಂಬ ಪವರ್ಫುಲ್ಲಾಗಿ ಮಾಡಿದ್ದೀವಿ. ಇವತ್ತರೆಗೂ ನಾನು ನೋಡಿರೋ ಪ್ರಕಾರ ಇಷ್ಟೊಂದು ಐಟಮ್ ಹಾಕಿ ಯಾರೂ ವಾಸ್ತು ಕಿಟ್ನ ರೆಡಿ ಮಾಡಿದ್ದೇ ಇಲ್ಲ. ತುಂಬ ಜನ ಬೇರೆ ಬೇರೆದು ಮಾಡಿದ್ದಾರೆ, ಇಲ್ಲ ಅಂತ ನಾನು ತುಂಬ ಜನ ನೋಡಿದ್ದೀನಿ, ತುಂಬ ಮೆಟೀರಿಯಲ್ ತೊಗೊಂಬಂದು ಚೆಕ್ ಮಾಡಿದ್ದೀನಿ. ಅದರಿಂದ ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ, ನನಗಾಗಲಿಲ್ಲ, ಬೇರೆಯವ್ರಿಗಾಗಿರ್ಬೋದೇನೋ.
ಹ್ಞೂ
ಬಟ್ ಇದು ಅದನ್ನೇ ನಾನು ಇವಾಗ ನನಗೆ ನನ್ನ ಜ್ಞಾನಕ್ಕೆ ಏನೇನು ಬಂದಿದೆ ಇದನ್ನೆಲ್ಲ ತೊಗೊಂಡು ಬಂದು ಎಲ್ಲ ರೆಡಿ ರೆಡಿ ಮಾಡಿದ್ದೀನಿ. ನೋಡಿ, ನವಧಾನ್ಯಗಳಿದ್ದಾವೆ. ಓಕೆ, ಮತ್ತು ಇದು ಗುಲಗಂಜಿ ಬೀಜ, ಕೆಂಪು ಗುಲ್ಗಂಜಿ ಬೀಜ, ಇದು ಕಾಡು ತೆಂಗು ಅಂತಾರೆ, ಶ್ರೀಫಲ ಅಂತಾರಲ್ಲ ಆ ಥರದ್ದು ಕಾಡು ತೆಂಗು ಇದು.
ಗುಲ್ಗಂಜಿ.
ಮತ್ತು ಇದು ಬಂದ್ಬಿಟ್ಟು ಕಮಲದ ಬೀಜ ಇದು.
ಹ್ಞೂ. ಸೊ ಸಾಕಷ್ಟು ವಿಚಾರ, ಸಾಕಷ್ಟು ಮೂಲಿಕೆಗಳಿದ್ದಾವೆ.
ಇನ್ನು ತುಂಬ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಇದರಲ್ಲಿ ಸಾಕಷ್ಟು, ತುಂಬ ಎಲ್ಲ ನ್ಯಾಚುರಲ್ಲೇ ಸರ್. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ನ್ಯಾಚುರಲ್ಲೇ ಇದು. ಅನ್ಯಾಚುರಲ್ ನಾವು ಯಾವುದೂ ಯೂಸ್ ಮಾಡಲಿಲ್ಲ. ಇನ್ನು ಯಾವುದೋ ಒಂದೆರಡು ಅನ್ಯಾಚುರಲ್ ಅಂದರೆ ಅದು ಕೂಡ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ, ಅದು ಬೇಕೇ ಬೇಕು, ನಾವು ಇಟ್ಟಿದ್ದೀವಿ.
ಹ್ಞೂ ಹ್ಞೂ.
ಇದರಿಂದ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಸರ್ ಇದು.
ಸೊ ವೀಕ್ಷಕರೇ, ಇದೊಂದು ವಾಸ್ತು ಕಿಟ್ಟು ramesh sharma ಅವರು ಇದು ಫಸ್ಟ್ ಟೈಮ್ ನಮ್ಮ ಚಾನಲ್ ಮುಖಾಂತರ ಇದನ್ನು ಪಬ್ಲಿಕ್ಕಿಗೆ ತೋರಿಸ್ತಾ ಇರೋದು. ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿತ್ತು ಅಂದರೆ ಡೈರೆಕ್ಟ್ ನೀವು ಅವ್ರ ಜೊತೆ ಮಾತಾಡಿ ಅವುಗಳ ಅನುಭವಗಳನ್ನ ನೀವು ತೊಗೊಂಡು, ಸೊ ನಿಮ್ಮಲ್ಲಿ ಆ ಒಂದು ನಮಗೂ ಅದನ್ನು ತೊಗೊಬೇಕು ಅಂತ ಅನಿಸಿದರೆ, ಸೊ ಒಂದು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ. ಸೊ ಬಳಸಿ ನೋಡಿ. ಸೊ ಈಗ ಜಸ್ಟ್ ಒಬ್ಬರು ಕಾಲ್ ಜೊ ಒಬ್ಬ ಕಾಲರ್ ಜೊತೆ ಮಾತಾಡಿದ್ದು, ಅವರು ಒಂದೂವರೆ ತಿಂಗಳಲ್ಲಿ ಅವ್ರಿಗೆ ತುಂಬ ಟೆನ್ಷನ್ನು ರಿಲೀಫ್ ಆಗಿದೆ, ಈಗ ನೆಮ್ಮದಿ ಇದೆ, ಶಾಂತಿ ಮನೆಯಲ್ಲಿದೆ ಅಂತೇಳಿ ಅವರೇ. ಸೊ ನಿಮ್ಮ ಈ ಅನುಭವಗಳು ಸೊ ತಮಗೂ ಆಗಬೇಕು, ಎಲ್ಲರ ಮನೆಯಲ್ಲೂ ಒಂದು ಶಾಂತಿ ನೆಲೆಸಲಿ ಅಂತ ನಮ್ಮ ಆಸೆ. ಸೊ ಈ ವಿಚಾರಗಳು ಇವ ಇವುಗಳಲ್ಲೆಲ್ಲ ಮೂಲಿಕೆಗಳೇ, ಅರಣ್ಯ ಫಾರೆಸ್ಟಲ್ಲಿ ಸಿಗುವಂಥ ಕೆಲವು ಮೂಲಿಕೆಗಳು, ಕ್ರಂದಿಗೆ ಅಂಗಡಿಗಳಲ್ಲಿ ಎಲ್ಲ ಮೂಲಿಕೆಗಳೇ ತುಂಬ ಇದ್ದಾವೆ. ಕೆಲವೊಂದು ಬೇರೆ ಥರದ್ದು ಇದ್ದಾವೆ, ಗವೆಗಳೆಲ್ಲ ಯಂತ್ರಗಳಿದ್ದಾವೆ. ಸೊ ಇವುಗಳನ್ನ ಸೊ ಹಾಂ
ಇದು ಬಂದು ಲಕ್ಷ್ಮೀ ಕವಡೆ ಅಂತ ಸರ್. ಇದು ತುಂಬ ಪವರ್ಫುಲ್ಲು ಲಕ್ಷ್ಮೀ ಕವಡೆ ಅಂತ. ಇದು ಸಮುದ್ರದ್ದು, ಇದು ತುಂಬ ಪವರ್ಫುಲ್ಲು.
ಸಮುದ್ರದ
ಯೆಲ್ಲೋ ಕಲರ್ ಲಕ್ಷ್ಮೀ ಕವಡೆ ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ಮನೇಲಿ ಇಡಬೇಕು ಅದು.
ಹ್ಞೂ
ಮತ್ತು ಶ್ರೀ ಇದು ನೋಡಿ ಗೋಮತಿ ಚಕ್ರ, ಇದು ಗೋಮತಿ ಚಕ್ರ ಎಲ್ಲರಿಗೂ ಗೊತ್ತು.
ಹಾಂ ಹಾಂ ಹ್ಞೂ
ಇನ್ನೂ ಕೆಲವೊಂದು ತುಂಬ ಐಟಮ್ಸ್ ಇದ್ದಾವೆ, ಇದರಿಂದ ತುಂಬ ಪವರ್ಫುಲ್ಲು. ಯಾರಾದರೂ ಬೇಕಾದರೆ ಬಂದು ಖುದ್ದಾಗಿ ನೋಡಿನೂ ತೊಗೊಂಡೋಗ್ಬೋದು ನಮ್ಮ ಆಫೀಸ್ಗೆ ಬಂದು. ಇಲ್ಲ ಅಂತಂದರೆ ಡೈರೆಕ್ಟಾಗಿ ನಾವು ಕೊರಿಯರ್ ಮುಖಾಂತರನೇ ನೀಟಾಗಿ ಪ್ಯಾಕ್ ಮಾಡಿ ಏನು ಡ್ಯಾಮೇಜ್ ಆಗದಿದ್ದಂಗೆ ನೋಡಿ ಎಲ್ಲ ಐಟಮ್ನು ಖುದ್ದಾಗಿ ಚೆಕ್ ಮಾಡಿ ಶುದ್ಧಿ ಮಾಡಿ ಸಿದ್ಧಿ ಮಾಡಿನೇ ಕಳಿಸ್ಕೊಡ್ತೀವಿ. ಸಾಮೂಹಿಕವಾಗಿ ಯಾರಿಗೂ ಕಳಿಸ್ಕೊಡೋದಿಲ್ಲ, ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ ಸರ್.
ಸೊ ಇದಿಷ್ಟು ವಿಚಾರ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಅವಶ್ಯಕತೆ ಇರೋರು ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.